ಲಾಕ್ಡೌನಿನ ಕೌಂಟ್ಡೌನ್ಗಳು. ಇದು ಇಂದಿನ ವಿಜಯವಾಣಿ ಕನ್ನಡ ದಿನಪತ್ರಿಕೆಯ ಗಿರ್ಮಿಟ್ ಅಂಕಣದ ಪ್ರಹಸನ. ಬರೆದು ಓದುತ್ತಿರುವವರು Prashant Adur. ಮಾರ್ಚ್ 24, 2020, ರಾತ್ರಿ 8 ಗಂಟೆ. ಮೋದಿಯವರು ರಾಷ್ಟ್ರವನ್ನು ಉದ್ದೇಶಿಸಿ ಇವತ್ತು ರಾತ್ರಿ 12 ಗಂಟೆಯಿಂದ ಸಂಪೂರ್ಣ ದೇಶ 21 ದಿವಸ ಲಾಕ್ಡೌನ್ ಅಂತ ಅನೌನ್ಸ್ ಮಾಡೋದು ತಡ ನನಗೆ ತಲೆನೇ ಓಡ್ಲಾರ್ದಂಗೆ ಆತು. ಏನು ಬಂತಪ್ಪ ಈ ಸುಡ್ಗಾಡ ಕೊರೋನಾದ ಕಾಟ, ಇವತ್ತಿಗೆ ದೇಶಕ್ಕೆ ದೇಶನ ಬಂದ್ ಮಾಡೋ ಪ್ರಸಂಗ ಬಂತಲ್ಲ. ಆದರೂ ಏನೇ ಆಗಲಿ ಭಾರತ ಕೊರೋನಾ ಮುಕ್ತ ಆದ್ರೆ ಸಾಕು ಅಂತ ಅನ್ನಿಸ್ತು. ಹಂಗೆ ಮುಂಜಾನಿಂದ ಯಾವಾಗ TV ಒಳಗೆ ಮೋದಿಯವರು ದೇಶವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ ಅಂತ ಬರ್ಲಿಕ್ಕತ್ತಿತ್ತಲ್ಲ, ಆವಾಗ ನಾ ನನ್ನ ಹೆಂಡತಿಗೆ, 2500 ನೋಟ್ ಎಷ್ಟು ಮುಚ್ಚಿಟ್ಟು ಹೊರತೆಗಿ ಅಂತ ಹೆದರ್ಸಿದಾಗ ಆಕಿ ಗಾಬರಿಯಾಗಿ, ಯಾಕೆ ಮತ್ತೆ ನೋಟ್ ಬ್ಯಾನ್ ಮಾಡ್ತಾರೆ ಅಂತ ಕೇಳಿದ್ಲು. ಇಲ್ಲ, ಅದರಾಗ ಕೊರೋನಾ ವೈರಸ್ ಇರ್ತದಂತ, ಇಲ್ಲ ನಂಗೆ ಕೊಟ್ಬಿಡು ಅಂತಂದೆ. ರೀ, ನ್ಯೂಸ್ ಪೇಪರ್ಗೆ ನೋಟಿಗೆ ದೋಷ ಇರಂಗಿಲ್ಲ, ನೀವು ಸುಮ್ಮನೆ ಬಾಯಿ ಮುಚ್ಕೊಂಡು ಕೂಟ್ರಿ ಅಂತ ಅಕ್ಕಿ ಬೈದ್ಲು. ಒಂದು ಕಡೆ 21 ದಿವಸ ಸುಟಿ, ಮನ್ಯಾಗ ಚೈನಿ ಹೊಡಿಬೋದು ಅಂತ ಅನ್ನಿಸ್ತು. ಇನ್ನೊಂದು ಕಡೆ 21 ದಿವ್ಸ ಹೆಂಗೆ ಹೆಂಡತಿ ಜೊತೆ ಮನ್ಯಾಗ ಅಂತ ಹೆದರಿಕೆ ಆಯ್ತು. ಹಂಗೆ ನಾ ಕಂಟಿನ್ಯೂ ಆಗಿ ಅಕ್ಕಿ ಜೊತೆ ಹಗಲು ರಾತ್ರಿ ಇದ್ದದ್ದು 15 ದಿವ್ಸ ಇಷ್ಟ. ಅದು ಹನುಮನಿಗೆ ಹೋದಾಗ 19 ವರ್ಷದ ಹಿಂದೆ. ಆದ್ರೆ ಆವಾಗಿನ ಹೆಂಡತಿಗೂ ಈಗಿನ ಹೆಂಡತಿಗೂ ಫರಕ್ ಅದನ್ನ ಇಲ್ಲ. ಎಲ್ಲೂ ಹೊರಗೆ ಹೋಗಂಗಿಲ್ಲ, ಆಫೀಸ್ ಇಲ್ಲ, ಹೋಟೆಲ್ ಇಲ್ಲ, ಮಾಲ್ ಇಲ್ಲ, MRPನೂ ಇಲ್ಲ. ಮೊದಲ ಗೊತ್ತಿದ್ದರೆ ಛೇ ಒಂದು ಸ್ವಲ್ಪ ಕ್ಲೂ ಸಿಗಲಿಲ್ಲ ಅಂತ ಭಾಳ ಮರಗಿದೆ. ಏನೋ ಒಂದು ಹೊಸ ಅನುಭವ ಅಂತ ದೇವ್ರ ಮೇಲೆ ಭಾರ ಹಾಕಿ 25ನೇ ತಾರೀಕಿನಿಂದ ಲಾಕ್ಡೌನ್ ಕಂಟಿನ್ಯೂ ಶುರು ಮಾಡಿದೆ. ಲಾಕ್ಡೌನ್ ಕೌಂಟ್ಡೌನ್ ಶುರು ಮಾಡಿದೆ. ಮೊದಲು 2 ದಿವಸ ಅಷ್ಟೇನು ಫರಕ್ ಅನ್ನಿಸ್ಲಿಲ್ಲ. ಮುಂದೆ 2 ದಿವ್ಸಕ್ಕೆ ಹೆಂಡತಿ ಕಿರಿಕಿರಿ ಶುರು ಆತಲ್ಲ. ರೀ ಖಾಲಿ ಕೂತೇನು ಮಾಡ್ತೀರಿ, ನಂಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿರಿ ಅಂತ ಶುರು ಮಾಡೋದಕ್ಕೆ ಲಾಕ್ಡೌನ್ ಆಗಿ 4ನೇ ದಿವಸ ಕೆಲಸದಕ್ಕಿಗೆ ನೀನು ಲಾಕ್ಡೌನ್ ಮಾಡುವ, ಯಾಕೆ ರಿಸ್ಕ್ ತಗೋತಿ, ಹೆಂಗಿದ್ರು ನಮ್ಮ ಮನೆಯವ್ರು ಮನ್ಯಾಗಿದ್ದಾರೆ, ನೀ ಏನು ಕಾಳಜಿ ಮಾಡಬೇಡ, ಪಗಾರ ಕಟ್ ಮಾಡೋಂಗಿಲ್ಲ ಅಂತ ಆಕಿನ ವಾಪಸ್ ಕಳಿಸಿದ್ಲು. ಮುಂದೆ ಹೆಂಗೆ ಅಂದ್ರೆ, ನೀವು ಇದ್ದಿರಲ್ಲ, ನೀವೇನು ಹಾರ್ಡ್ವೇರ್ ಮನುಷ್ಯ, ಸಾಫ್ಟ್ವೇರ್ದವ್ರ ವರ್ಕ್ ಫ್ರಮ್ ಹೋಮ್ ಇಲ್ಲ ಏನಿಲ್ಲ, ಸುಮ್ಮನೆ ವರ್ಕ್ ಫಾರ್ ಹೋಮ್ ಅಂತ ನಾ ಹೇಳಿದ ಕೆಲಸ ಮಾಡ್ಕೋತೀರ್ರಿ ಅಂತ ಹೇಳಿದ್ಲು. ಆಕಿ ಕಸ ಹುಡುಕಿದ್ರೆ ನಾ ಥಳಿ ಹೊಡೆಯೋದು, ಆಕಿ ಭಾಂಡಿ ತಿಕ್ಕಿದ್ರೆ ನಾ ತೊಳೆದು ಡಬ್ಬ ಹಾಕೋದು, ಆಕಿ ಹಾಲು ಕಾಸ್ಲಿಕ್ಕಿಟ್ರೆ ನಾವು ಉಕ್ಕಿ ಬಂದ ಮೇಲೆ ಆರಿಸೋದ್ರಿಂದ ಹಿಡಿದು ರಾತ್ರಿ ಹಾಲು ಹೆಪ್ಪ ಹಾಕೋದು ಸಹಿತ ನಂದು ಜವಾಬ್ದಾರಿ ಆಯ್ತು. ಒಂದೇ ಮಾತನಾಗ ಹೇಳ್ಬೇಕಂದ್ರೆ ಹೆಂಡತಿ ತಲೆಯಾಗಿನ ಏನು ಒರೆಯೋದು ಒಂದು ಬಾಕಿ ಇತ್ತು. ಇಷ್ಟೆಲ್ಲ ಕೆಲಸ ಮಾಡಿದ್ರು ರಾತ್ರಿ ಮತ್ತು ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ಲು. 8 ದಿವ್ಸಕ್ಕೆ ತಲೆ ಕೆಟ್ಟು ಈ ಲಾಕ್ಡೌನ್ ಯಾವಾಗ ಮುಗೀತದೋ ಅಂತ ಅನಿಸ್ಲಿಕ್ಕತ್ತು. ಅದ್ರಾಗ ನಾ ಯಾವಾಗಿಂದ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಲಿಕ್ಕತ್ತೆ, ಆಕಿ ಎಕ್ಸ್ಟ್ರಾ ಟೈಮ್ ಒಳಗೆ ಆ ಸುಡುಗಾಡು ವಾಟ್ಸಪ್ನಾಗ ಊರು ಮಂದಿ ಸ್ಟೇಟಸ್ ನೋಡೋದು ಶುರು ಮಾಡಿದ್ಲು. ನಾ ಸುಳ್ಳು ಹೇಳಂಗಿಲ್ಲ, ಆ ಕೊರೋನಾದ ಮೇಲೆ ಆಣಿ ಮಾಡಿ ಹೇಳ್ತೀನಿ, ಏನಿಲ್ಲ ಅಂದ್ರೂ ನಮ್ಮ ಪೈಕಿ ಒಂದು 10-15 ಹೆಣ್ಣಂದ್ರೆ ತಮ್ಮ ಗಂಡಂದ್ರೆ ಮನೆ ಕೆಲಸ ಮಾಡೋದನ್ನು ಸ್ಟೇಟಸ್ ಒಳಗೆ ಹಾಕಿದ್ರು.
ನಾ ಇಕ್ಕಿನೂ ಎಲ್ಲರ ಹಾಕಿ ಕೇಳಂತ ಇಲ್ಲೋಡಿಲೆ, ನೀ ಒಟ್ಟ ನಾ ನೆಲ ಒರೆಸೋದು ಎಂಜಲ್ ಗೋಮ ಮಾಡೋ ಫೋಟೋ ಸ್ಟೇಟಸ್ ಒಳಗೆ ಹಾಕಂಗಿಲ್ಲ, ನಾ ಬೇಕಾದ್ರೆ ಡೈರೆಕ್ಟ್ ಪೇಪರ್ನಾಗ ಬರಿತೀನಿ ಅಂತ ಹೇಳಿ ಬಿಡಿಸಿಸಿದೆ. ಮುಂದೆ ಮತ್ತೆ ಹಿಂಗೆ ಒಂದೆರಡು ದಿವ್ಸ ಹೋಗೋದಕ್ಕೆ ಒಂದು ದಿವ್ಸ ಮುಂಜಾನೆ ಬಡ ಬಡ ಗಂಟಿನಾಗಿನ ರೇಷ್ಮೆ ಸೀರೆ ಉಟ್ಕೊಂಡು ರೆಡಿ ಆದ್ಲು. ನಾ ಕಿನ್ ನೋಡ್ದನ, ಯಾಕೆ ಲಾಕ್ಡೌನ್ ವಿಡ್ರಾ ಆತೇನಂತ ಕೇಳಿದ್ರೆ, ಇಲ್ರಿ ಪ್ರಿಯಾ, ಸಂಗೀತ, ರಕ್ಷಕ ಎಲ್ಲರೂ ಸೇರಿ ಇವತ್ತು ಸೀರೆ ಉಟ್ಕೊಂಡು Social media ದಾಗ ಪ್ರೊಫೈಲು ಸ್ಟೇಟಸ್ಸು ಅಪ್ಡೇಟ್ ಮಾಡಿ ಟ್ರೆಂಡ್ ಮಾಡಬೇಕು ಅಂತ ಡಿಸೈಡ್ ಮಾಡೀವಿ, ನೀವು ಅದ್ರ ಬಗ್ಗೆ ತರಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಟೆರೆಸ್ ಮೇಲೆ ಹೋಗಿ ಸಂಡ್ಗಿ ಇಡ್ರಿ ಅಂದ್ಲು. ಅಲ್ಲ, ಈಕಿ ಕೆಲಸ ಇಲ್ಲ ಅಂದ್ರೆ ಅವರು ಅವರ ಬಿಡ ಅಂತ ಸಂಡ್ಗಿ ಹಿಟ್ಟು ತೊಗೊಂಡು ಟೆರೆಸ್ ಏರಿದೆ. ಹಂಗೆ ಒಂದು ವಾರದಿಂದ ನನಗೂ ಡೇ ಆ್ಯಂಡ್ ನೈಟ್ ನೈಟಿ ನೋಡಿ ನೋಡಿ ಕಣ್ಣ ಪಿಚ್ ಬಂದಿತ್ತು ಬಿಡ್ರಿ. ಮುಂದೆ 4 ತಾಸ್ನಾಗ ಈ ಹೆಣ್ಮಕ್ಳು ಸೇರಿ ಕೊರೋನಾಕ್ಕಿಂತ ಜಾಸ್ತಿ ವೈರಲ್ ಆಗಿ Social media ತುಂಬ ಸ್ಪ್ರೆಡ್ ಆತನ್ರಿ. ಅದನ್ನು ನೋಡಿ ನಮ್ಮ ಜೋಶಿ ಅಣ್ಣ, ನಾವು ಬರ್ಮೋಡ ಟ್ರೆಂಡ್ ಮಾಡೋಣೇನ ಅಂತಂದ. ಏ ಹೋಗಲ್ ಬಿಡ್ಲೇ ಪಾ, ಇದು ಎರಡು ಬರ್ಮೋಡ 15 ದಿವಸದಿಂದ 24/7 ಹಾಕ್ಕೊಂಡು ಹಾಕ್ಕೊಂಡು ಪಿಸ್ದಾವಂತ ನಾನು ಬಿಡಿಸಿದೆ. ಒಂದೇ ಮಾತನಾಗ ಹೇಳ್ಬೇಕಂದ್ರೆ, ಈ ಸರ್ಕಾರದ ಲಾಕ್ಡೌನು, ಹೆಂಡತಿ ಸೀಲ್ ಡೌನ್ ಒಳಗೆ ಗಂಡಂದಿರೆಲ್ಲ ನೀ ಡೌನ್ ಆಗಿದ್ವಿ. ನನ್ನ ಹಣೆ ಬರಕ್ಕೆ TV ಹಚ್ಚಿದ್ರೆ ಕೊರೋನಾ, ಆರಿಸಿದ್ರೆ ಪ್ರೇರಣಾ ಅನ್ನೋಂಗಾಗಿತ್ತು. ಮೇಲೆ MRPನೂ ಬಂದ್ ಮಾಡಿದ್ದಕ್ಕೆ ನಮ್ಗೆ ದುಃಖ ನುಂಗಿ ಮ್ಯಾಲೆ ಕುಡಿಲಾರ್ದಕ್ಕೂ ಗೊತ್ತಿಲ್ಲಾರ್ದಂಗಾಗಿತ್ತು. ಅಲ್ಲ, ಯಾಕೆ ನಾ ಲಾಕ್ಡೌನ್ ಆಗೋ ಟೈಮ್ ಒಳಗೆ ಗೋವಾದೊಳಗೆ ಇರಲಿಲ್ಲ? ಅಲ್ಲಿ ಲಾಕ್ಡೌನ್ ಆಗಿದ್ದರೆ 21 ದಿವಸದಾಗ ಗೊರ್ತು ಹತ್ತಲಾರ್ದಂಗೆ ಇರ್ತಿದ್ದೆ ಅನ್ನಿಸ್ತು. ಹಂಗೆ ಈಗೂ ಚೇಂಜ್ ಆಗೇನಿ. ಮೊದಲು ಸೈಜ್ 0 ಇದ್ದೆ, ಈಗ 8 ಪ್ಯಾಕ್ ಆಗೇನಿ. ಅಂದ್ರೆ ಬರೀ ರಿಬ್ಸ್ ಇಷ್ಟ ಕಾಣ್ಲಿಕ್ಕತ್ತಾವ. ಅದು ಸೀರಿಯಸ್ ಆಗಿ ನಮ್ಮ ಭಾಳ ಮಂದಿ ದೋಸ್ತರು ಈ ಲಾಕ್ಡೌನ್ ಒಳಗೆ ನಾಯಿ ಬಡಿಯೋ ಕೋಲಾದಂಗೆ ಆಗ್ಯಾರ. ಅದು ಒಬ್ಬ ದೋಸ್ತ ಇಷ್ಟ 21 ದಿವಸದಾಗ 10 kg weight ಏರ್ಸಾನ. ಹಂಗೆ ಅವ 21 ತಿಂಗಳು ಜಿಮ್ಮಿಗೆ ಹೋಗಿ 40 kg weight ಇಳಿಸಿದ್ದ. ಅಲ್ಲ, ಅಷ್ಟು ಇಳಿಸೋದ್ರಾಗ ಪಾಪ ಆ ಜಿಮ್ ಇನ್ಸ್ಟ್ರಕ್ಟ್ರಿಂದ 20 kg ಇಳಿದಿತ್ತು. ಆ ಮಾತು ಬೇರೆ. ಅಂಥ ಇವತ್ತು ವೇಟ್ ಗೇನ್ ಮಾಡ್ಕೊಳಣ, ಉಳ್ದವ್ರದ್ದೆಲ್ಲ ಇಳ್ದದು. ಅವ್ನ್ದು ಒಬ್ಬಂದು ಯಾಕೆ ಇರೋದು ಹೇಳ್ರಿ? ಎಸ್, ರೈಟ್ ಗೆಸ್, ಅವ್ನಿನ್ನೂ ಮದುವೆ ಆಗಿಲ್ಲ. ಅವಂಗ ಮದುವೆ ಆಗಲಿ ಹೆಂಡತಿ ಕಾಟಕ್ಕೆ ವೇಟ್ ಇಳಿತೈತಿ ಅಂತಂದ್ರೆ, ಯಪ್ಪ ವೇಟ್ ಇಳಿಸಿದ್ರೆ ಇಷ್ಟ ಮದುವೆ ಆಗ್ತೈತಿ ಅಂತಾರೋ ಅಂತ ಅನ್ನವ. ಇರಲಿ, ಮೊನ್ನೆ ಮಂಗಳವಾರ ನಾ ಎದ್ದವನ ಮಾಸ್ಕ್ ಹಾಕ್ಕೊಂಡು ಶಟರ್ಸ್ ಹಾಕಿದ ಗಣಪತಿ ಗುಡಿಗೆ ಹೋಗಿ, ದೇವ್ರ ಏನಾರ ಮಾಡು, ಲಾಕ್ಡೌನ್ ಮಾತ್ರ ಕಂಟಿನ್ಯೂ ಮಾಡಿಸ್ಬೇಡಪ್ಪ ಅಂತ ನಾ ಬೇಡ್ಕೊಂಡ್ರೆ, ಆ ದೇವ್ರ ಒಳಗಿಂದ, ಲೇ ನಿಮ್ಗಿಂತ ಜಾಸ್ತಿ ಸಫರ್ ಆದವ ನಾನು ಯಪ್ಪ, this is a man made crisis, not God made. ನೀವು ಬರೀ ಸ್ಟೇ ಅಟ್ ಹೋಮ್ ಇದ್ದೀರಿ, ನಾನು ನಿಮ್ಮ ಸಂಬಂಧ ಗುಡ್ಯಾಗ ಕ್ವಾರಂಟೈನ್ ಆಗೇನಿ ಅಂತ ನಂಗೆ ಬೈದು ಕಳಿಸಿದ. ಇನ್ನು ದೇವರ ಸೀಟಿಗೆದ್ದಾನ ಅಂದ ಮೇಲೆ ಮುಗೀತು ತಗೋ ನಮ್ಮ ಕತಿ ಅನ್ನಿಸ್ತು. ಮುಂದೊಂದು ತಾಸಿಗೆ ಮೋದಿಯವರು ರಾಷ್ಟ್ರವನ್ನು ಉದ್ದೇಶಿಸಿ ಲಾಕ್ಡೌನನ್ನು ಇನ್ನೂ 19 ದಿವಸ ಕಂಟಿನ್ಯೂ ಮಾಡಲಾಗಿದೆ ಅಂತ ಅನೌನ್ಸ್ ಮಾಡಿದರು. ಮುಂದೇನು ನನ್ನ ಲಾಕ್ಡೌನಿನ ಕೌಂಟ್ಡೌನ್ ಮತ್ತೆ ಒಂದೇ ದಿನದಿಂದ ಶುರು ಆತು. ಅದ ಮನಿ, ಅದ ಹೆಂಡತಿ, ಅದ ಮಕ್ಕಳು, ಅದ ಸಂಸಾರ. ಏನಿದು ಮತ್ತೆ ಕಂಟಿನ್ಯೂ ಆಗಲಾರ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂಬುದು ನಿಂಬುದು. ನಾವೆಲ್ಲ ಲಾಕ್ಡೌನಿನ ನಿಯಮಗಳನ್ನು ಪಾಲಿಸಿ ಇಡೀ ಜಗತ್ತು ಕೊರೋನಾ ಮುಕ್ತ ಆಗುವ ಹಂಗೆ ಮಾಡೋಣ.